ಉತ್ತರ ಕರ್ನಾಟಕದ ಹೆಮ್ಮೆಯ ಪಬ್ಲಿಕ್ ನೆಟ್ವರ್ಕ್ ಸುದ್ದಿ ನಿಮ್ಮ ಮನೆಯ ಬಾಕಿಯವರೆಗೆ ಪ್ರಶಾಂತ್ ನಾಗ್ ನೂರಿ ಇವರ ಸಾರಥ್ಯದಲ್ಲಿ ಪಬ್ಲಿಕ್ ನೆಟ್ವರ್ಕ್ ಟಿವಿ ಕರ್ನಾಟಕ ಸರ್ ಕ್ಷೇತ್ರದಲ್ಲಿನ ನಮ್ಮ ಮತದಾರ ಉತ್ಸಾಹ ಚುನಾವಣೆ ಪ್ರಚಾರದ ಬಗ್ಗೆ ಹೇಗಿದೆ ಸರ್ ಈಗಾಗಲೇ ನಾನು ನಮ್ಮ ಹುಕ್ಕೇರಿ ಮತಕ್ಷೇತ್ರ ಬರುವಂಥ ಎಪ್ಪತ್ತು ಹಳ್ಳಿ ಎರಡು ಪಟ್ಟಣ ಪಂಚಾಯತಿಗೆ ಭೇಟಿ ನೀಡಿದ್ದೀನಿ ಉತ್ಸಾಹ ಅಂತೂ ಜನರು ಸ್ವತಃ ಆಗಿ ಹೊರಗೆ ಬಂದು ನಮಗಿದು ಬ್ಯಾಡಪ್ಪ ಅನ್ನೋ ನಿಟ್ಟಿಗೆ ಅಷ್ಟು ಉತ್ಸಾಹ ತೋರಿಸ್ತಾ ಇದ್ದಾರೆ ಸರ್ ಮಾಜಿ ಸಂಸದ ರಮೇಶ್ ಅನ್ನಕತ್ತಿ ಅವರಿಗೆ ಒಂದು ಪ್ರಾಣಿಗೆ ಹೋಲಿಸಿ ಅಂದರೆ ನಾಯಿಗೆ ಹೋಲಿಸಿ ಲೇವಡಿ ಮಾಡಿದಂಥ ಒಂದು ಸ ಅನ್ನ ಜೊಲ್ಲೆ ಅವರು ಅದ್ರ ಬಗ್ಗೆ ತಾವೇನು ಹೇಳ್ತೇವೆ ಯಾರು ಮನೆ ನೀವು ನೋಡಿದಿರಿ ಯಾರು ನಮ್ಮ ಹೀರಾ ಶುಗರ್ ಎ ಜಿ ಎಂ ದಲ್ಲಿ ಇದ್ರು ರೈತ ವಿರೋಧ ಇದ್ದರು ಇಪ್ಪತ್ತು ಕೊಡಂಗಿಲ್ಲ ಇಂಥವು ವಿಚಾರ ಇಟ್ಕೊಂಡವ್ರನ್ನ ಈ ಬರು ಇಪ್ಪತ್ತೆಂಟಿಗೆ ಕಲ್ಲು ಹೋಗೋದು ಅವ್ರ ಬೂದಿಗೆ ಸೇರಿಸೋ ಕೆಲಸ ನಮ್ಮ ಜನ ಮಾಡ್ತಾರೆ ನಮಸ್ಕಾರ ಗ್ರಾಮ ಗ್ರಾಮದೇವರ ಪಾದಕ್ಕೆ ನಮಸ್ಕಾರ ಇವತ್ತಿನ ದಿವಸ ತಮ್ಗೆಲ್ಲ ಗೊತ್ತಿದ್ದಂಗೆ ಬರು ಇಪ್ಪತ್ತೆಂಟು ನಾಳಿನ ರೈವಾರು ದಿವಸ ನಮ್ಮ ಹುಕ್ಕೇರಿ ವಿದ್ಯುತ್ ಸಂಘದ ಚುನಾವಣೆ ಜರುಗ್ತಾ ಇದೆ ಆ ನಿಟ್ಟಿನಲ್ಲಿ ಇವತ್ತು ಪ್ರಚಾರ ನಿಮಿತ್ತವಾಗಿ ನಮ್ಮ ಗೋಡಗೇರಿ ಜಿಲ್ಲಾ ಪಂಚಾಯತ್ ಮಠ ಕ್ಯಾಂಡಿಡೇಟ್ ಮಾಡಿದ್ದೀವಿ ಹಾಗೆ ವೇದಿಕೆ ಮೇಲೆ ಉಪಸ್ರಂಥ ಎಲ್ಲ ಹಿರಿಯರೇ ಇಲ್ಲಿ ಸೇರಿದಂಥ ಯಾವತ್ತು ಶಿರಗಾವ್ ಗ್ರಾಮದ ಎಲ್ಲ ಹಿರಿಯರೆ ಮತ್ತು ನನ್ನ ಯುವಕ ಮಿತ್ರ ಕಳೆದ ಮೂರಿಂದ ನಾಲ್ಕು ವಾರ ನೀವೆಲ್ಲ ವಾಟ್ಸಪ್ ಸೋಷಿಯಲ್ ಮೀಡಿಯಾ ಾಗ ನೋಡ್ಕೊ ಬಂದಿರಿ ಉಕ್ಕೇರಿ ಬರೀ ರಾಜ್ಯ ಅಲ್ಲ ಇಡೀ ದೇಶದಾಗ ಕೂಡ ಸಂಚಲ ಮೂಡ್ಸೇತಿ ಕೂಡ ನಮ್ಮ ಶಿರಗಾಂವ ಒಬ್ಬ ಸುಪುತ್ರನ ಯಾರ ಹಿಟ್ಲರ್ ರೂಲ್ ಇಲ್ಲ ಬೆಸತ್ತಿರ್ಲ ಅವರ ಇವತ್ತು ಎಲ್ಲಿ ಹೋದ್ರ ಮನೆಯಾಗ ಕೊನಿಸಿಲ್ಲ ಯಾರ ಎಲ್ಲಿ ಇರ್ಬೇಕಲ್ಲ ಅಲ್ಲೇ ಚಲೋ ಅಲ್ಲಿ ಹೋಗಿ ನಿಂತು ಹಿಂಗ್ ಹಿಂಗ್ ನಿಂತು ಮಾತಾಡ್ಬೇಕಿತ್ತು ಇಲ್ಲಿ ಬಾದು ಬಂದ ಗೊತ್ತ ಬಿಳ್ರಿ ಮುಗುದ ಕತಿವು ಒಂದ್ ಮುಗದ ಇವತ್ತಿನ ದಿವಸ ತಾವೆಲ್ಲರೂ ನೋಡಿರಿ ಸೋಷಿಯಲ್ ಮೀಡಿಯಾದಾಗ ವಾಟ್ಸಪ್ ಮೇಲೆ ಯಾ ನಮ್ನಿ ಚುನಾವಣೆ ಎದುರ್ಸತ್ತ ಮನಿ ಪಿ ಎಸ್ ಚುನಾವಣೆ ಅಂದ್ರ ಠರಾವ್ ಪಾಸ್ ಮಾಡುವ ಸಂದರ್ಭದಲ್ಲಿ ಏನೇನ್ ಘಟನೆಗಳು ಅದು ಎಲ್ಲ ತಮ್ ಕಂದ್ ಅದು ಪಿ ಕೆ ಪಿ ಎಸ್ ಛರಾಪಾಸ ಮಾಡಕ್ಟ್ ಮೇಲೆ ಕಲ್ಲು ತೂರಾಟ ಆಗುತ್ತ ಹೋಗಿದ್ದಿತ್ತು ನಾವು ಎದಕ್ಕೆ ಒಂದು ನಾಲ್ಕು ದುಡ್ಡು ಕೈ ಹಚ್ಚಿದ್ವಿ ಅವ್ರು ಬ್ಯಾಡ್ ಅಂದ್ರು ಮನೆಗೆ ಇಟ್ಟು ಹೋಗ್ಯಾರ ಐವತ್ತು ಸಾವಿರ ಇಟ್ಟರೆ ಒಳಗೆ ಬ್ಯಾಡ್ ನೀವು ತಗೋ ನಿಮ್ ರೊಕ್ಕ ಅಂದ್ರೆ ಐವತ್ತು ಇಲ್ಲ ಐದು ಲಕ್ಷ ಅದಕ್ಕೆ ಈ ಬರುವ ಚುನಾವಣೆ ಲಾಸ್ಟ್ ಅಸ್ತ್ರ ಅವ್ರದ್ದು ರೊಕ್ಕ ಹಂತ ಇದೇ ಹೇಳ ಅದಕ್ಕೆ ಯಾರು ಕೈ ಹಚ್ಚಬೇಡ್ರಿ ಯಾಕಂದ್ರೆ ಅವ್ರ ಮನಿ ಬಾಗಿಲು ಬರಾಕು ಹೆಚ್ಕೊಳಂಗಿಲ್ಲ ಅದಕ್ಕೆ ನಿಮ್ಮ ನಿಮ್ಮ ಜವಾಬ್ದಾರಿ ನಿಮ್ ಮನಿ ಹೆಂಗ್ ಸುರಕ್ಷಿತ ಉಸ್ಕೋದು ನಿಮ್ ಜವಾಬ್ದಾರಿ ನೀನು ಕೂಡ ನೋಡ್ರಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗೆ ಅತಿ ಹೆಚ್ಚು ಪ್ರೀತಿ ನಮ್ಮ ಹುಕ್ಕೇರಿ ಮತಕ್ಷೇತ್ರದಲ್ಲಿ ಬಂದಿತ್ತು ಈಗ ಹೆಚ್ಚಾಗಿತ್ತು ಯಾಕಂದ್ರೆ ಎಲ್ಲಾ ಅಸ್ತ್ರ ಮುಗಿದು ಮೈಂದೇ ನನ್ನ ಕಡೆ ಬರ್ವಾತು ನಾನ್ ಟೂರಿ ಹಾಕಿದ ನಿಲ್ವಾ ಗೊತ್ತಾಗೇತ ಅದಕ್ಕೆ ನಿನ್ನೊಂದು ಇಪ್ಪತ್ತೈದು ಕೋಟಿ ರೂಪಾಯಿ ಅನುದಾನ ಓಟಿಗಾಗಿ ಅನುದಾನ ಈ ಸರ್ಕಾರ ಹಿಂಗಾಗಿ ಓಟಿಗಾಗಿ ಅನುದಾನ ಕೊಡ್ತಾರೆ ಇಲ್ಲ ಅಂದ್ರೆ ನಾವು ಗ್ಯಾರಂಟಿ ಕೊಡಾತಿಲ್ಲ ಗ್ಯಾರಂಟಿಗಳು ಕೊಡಾತಿಲ್ಲ ಇದೇನು ಕೊಟ್ಟಲ್ಲ ಇರ್ಕೊಂಡು ಪ್ರೊಸೀಜರ್ ಐತಿ ಡೈರೆಕ್ಟ್ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಯಾವ ಅನುದಾನ ಕೊಡಕ್ಕೆ ಬರಾಗಿಲ್ಲ ತಮ್ಮ ಊರಾಗಿನ ಉತ್ತಾರಗಳು ಪೈಲ ಯಾವುದೂ ಸಮುದಾಯ ಭವನ ಬೇಕಾತಿಲ್ಲ ಅವ್ರು ಉತ್ತಾರ ಕೊಡ್ಬೇಕು ಇದು ಬರೀ ಕಾಗದ ಮೇಲೆ ಅತ್ತೆ ನಾಯಕ್ ಕುಮಾರ್ ಹೋಗಿ ಕೇಳ್ರಿ ಇನ್ನ ದುಡ್ಡು ಕೊಡ್ತಾರೆ ನೋಡ್ನು ಇವೆಲ್ಲ ಎಲ್ಲಾ ನಾಟಕಗಳು ಮುಗಿದವು ಹ್ಮ್ ಮೂರ್ ದಿವಸ ಪ್ರಚಾರ ಅಲ್ಲ ಅದು ಒಂದ್ ಟೈಪ್ ಪ್ರಚಾರ ಮೂರ್ ದಿವಸ ವಾಟ್ಸಪ್ ಮೇಲೆ ಹಾಕೋದು ಉಕ್ಕೇರಿ ತಾಲೂಕಿಗೆ ಬಂಪರ್ ಗಿಫ್ಟ್ ಬಂಪರ್ ಕೊಡುಗೆ ಕೊಡ್ತೀನಿ ಇದಕ್ಕೆಲ್ಲ ಮಳೆ ಹೋಗುದು ಬೇಡ ನಾವು ಹುಕ್ಕೇರಿ ತಾಲೂಕಿನ ಜನ ಬಾಳ್ ಬುದ್ಧಿವಂತರದೇವು ಶಾಣೆ ಆದವು ಈಗಾಗ್ಲೇ ಸ್ವಲ್ಪ ನಮ್ಮ ಡೈರೆಕ್ಟರ್ಗಳು ನೋಡ್ಯಾರ ಅವ್ರ ರೀತಿ ಅವ್ರ ನೀತಿ ಎಲ್ಲ ನೋಡ್ಯಾರ ಅದಕ್ಕೆ ನಾವೆಲ್ಲ ನಮ್ಮ ಹೊಕ್ಕೇ ತಾಲೂಕಿನ ಎಲ್ಲಾ ಜನರಿಗೆ ಒಂದ್ ವಿನಂತಿ ಮಾಡ್ತೀನಿ ಇನ್ನು ಎರಡು ದಿವಸ ಐತಿ ನಾವು ಗಟ್ಟಿಯಾಗಿ ಉಳಿದ್ ನಮ್ಮ ಹುಕ್ಕೇರಿ ಮತಕ್ಷೇತ್ರ ಕ್ಷೇತ್ರ ನಮ್ದ ಐತ್ ಅಂದ್ ನಮ್ಮ ಮನಿ ಐತಂತ ಹೇಳಿ ವಿಚಾರ ಮಾಡಿ ನಾವು ಗಟ್ಟಿಯಾಗಿ ಉಳಿಬೇಕ ಈಗ ಬಾ ಎಲ್ಲ ಬ್ಯಾರೆ ಬೇರೆ ಊರವ್ರ ಬಂದ ಕೊನೆ ತನಕ ಹತ್ತಾತ ಗೋಕಾಕ್ ಆಗಲಿ ನಿಪಾನಿ ಆಗಲಿ ಎಲ್ಲ ಪವನೇ ಪೈ ಪವನೇ ಈಗ ನೆನಪಿ ಅವರು ತಾಕತ್ ತೋರ್ಸಲಿ ನಾವು ನಮ್ಮ ತಾಕತ್ತ ಬರು ರವಿವಾರ ದಿವಸ ಮತ ಹಾಕಿ ತೋರ್ಸು ಹೇಳಿ ಮತ್ತೊಂದು ವಿನಂತಿ ಮಾಡ್ಬೇಕಾಗಿತ್ತು ನನಗೆ ಯುವಕರಿಗೆ ಈ ಚುನಾವಣೆ ಒಂದ್ ಸ್ವಲ್ಪ ಕನ್ಫ್ಯೂಸಿಂಗ್ ಐತಿ ಯಾಕಂದ್ರ ಒಬ್ಬ ಮತದಾರ ಆರ್ ಬ್ಯಾಲೆಟ್ ಪೇಪರ್ ಬರುತ್ತ ಆರ್ ಬ್ಯಾಲೆಟ್ ಪೇಪರ್ ಬಿಳಿ ಬ್ಯಾಲೆಟ್ ಪೇಪರ್ ಐತಿ ಇದ್ರೊಳಗೆ ಇಪ್ಪತ್ತು ಅಭ್ಯರ್ಥಿ ಇಪ್ಪತ್ತು ಜನ ಅಭ್ಯರ್ಥಿಗಳ ಕನೆಕ್ಟ್ ಇರೋ ಅದ್ರೊಳಗೆ ಒಂಬತ್ತು ಓಟ್ ಹಾಕ್ಬೇಕು ಹದಿನೈದು ಓಟ್ ಹಾಕಿರಂದ್ರೆ ರದ್ದು ಆಗ್ತದ ಅದಕ್ಕೆ ಲಕ್ಷ ಕೊಟ್ಟು ನಾ ಯುವಕರು ಒಂದು ಮನವಿ ಮಾಡ್ತೇನೆ ಊರಾಗಿನ ಹಿರಿಯರು ಇರ್ಬೋದು ತಾಯಂಗಿರ್ಬೋದು ಅಥವಾ ನಮ್ಮ ರೈತರು ಇರ್ಬೋದು ಯಾರಿ ತಿಳುವ ಕಡಿಮೆ ಇಟ್ಲೆ ಅವ್ರಿಗೊಂದ್ ಸ್ವಲ್ಪ ನೀವು ಎಲ್ಲರೂ ತಿಳಿಸಿ ನಮ್ಮ ಸ್ವಾಭಿಮಾನ ಪೆನಲ್ ಒಂಬತ್ತು ಜನ ಜನರಲ್ ಕ್ಯಾಟಗರಿ ಯಾರು ಇರ್ತಾರಲ್ಲ ಅವರಿಗೆ ಮತ ಹಾಕು ಕೆಲಸ ನಾವು ಎಲ್ಲಾರು ಮಾಡ್ಬೇಕಂತ ವಿನಂತಿ ಮಾಡ್ಕೊಂಡು ಮತ್ತೊಂದು ಮಹಿಳಾ ಮಹಿಳಾ ಅಂದ್ರೆ ಪಿಂಕ್ ಕಲರ್ ಪಿಂಕ್ ಕಲರ್ ಬ್ಯಾಲೆಟ್ ಪೇಪರ್ ಏನೈತಿ ಅದ್ರೊಳಗೆ ನಾಲ್ಕು ಜನ ಅಭ್ಯರ್ಥಿಗಳು ಕನೆಕ್ಟ್ ಇರೋದ ಅದ್ರೊಳಗೆ ನಮ್ಮ ಸ್ವಾಭಿಮಾನ ಪ್ಯಾನೆಲ್ ಅಂದ್ರೆ ಇಬ್ಬರು ಜನ ಇದೆಲ್ಲ ತಿಳಿಸುವ ವ್ಯವಸ್ಥೆ ತಾವು ಮಾಡ್ಕೋಬೇಕು ಎಂಟು ನೂರ್ ಊಟ ಅದೋ ಶಿರ್ಗಾಂವ್ ಅಂದ್ರೆ ದೊಡ್ಡೂರು ಎಂಟುನೂರು ಊಟ ಅದಕ್ಕೆ ಯುವಕರ ಜವಾಬ್ದಾರಿ ಬಹಳ ಐತಿ ಈ ಬರುವ ಚುನಾವಣೆಯಲ್ಲಿ ತಾವೆಲ್ಲರೂ ತೋಟಪಟ್ಟಿಗೆ ಹೋಗಿ ಎಲ್ಲ ರೈತರಿಗೆ ಎಲ್ಲ ಹೆಣ್ಮಕ್ಳ ಭೇಟಿಯಾಗಿ ಕೂಸ ವ್ಯವಸ್ಥೆ ಮಾಡ್ತಿರೋದು ವಿಶ್ವಾಸ ಇಟ್ಕೊಟ್ಟಿ ಮಿಕ್ಕಿದೆಲ್ಲ ಬಾಕಿ ಬಾಕಿ ನಾಕ್ ಏನದ ಒಂದೊಂದು ಓಟ್ ಅದ್ ಕನ್ಫ್ಯೂಸಿಂಗ್ ಇಲ್ಲ ಅದಕ್ಕೆ ನಮ್ಮ ಯುವಕರು ಬಂದು ನಮ್ಮ ಕಾರ್ಯಕರ್ತರು ಬಂದು ಎಲ್ಲರಿಗೂ ತಿಳಿಸ್ಕೊಡ್ತಾರೆ ಆ ಪ್ರಕಾರ ತಾವು ಮತದಾನ ಮಾಡ್ರಿ ಅಂತ ವಿನಂತಿ ಮಾಡಿಕೊಂಡು ಮತ್ತೊಮ್ಮೆ ನಾವು ನೀವೆಲ್ಲ ಹೆಂಗ ಕೂಡಿ ಒಂದ್ ಸಂಸಾರ ಕತೆ ಬಂದ ಮಂತ್ ಕತೆ ಬಂದೆವು ದಿನಮಾನ ಕೂಡ ಹಿಂಗ ನಾವು ಬೆಳಕೋತ ಮುಕ್ಕೇ ತಾಲೂಕು ಗಟ್ಟೈತ್ಕೊಂಡು ಇಟ್ಲು ಅಂತ ಹೇಳಿ ನಾನು ಯಾರು ಪ್ರಥಮವಾಗಿ ಗ್ರಾಮ ದೇವತೆಯನ್ನ ಸ್ಮರಿಸಿಕೊಂಡು ನಾವು ಬಹುಶಃ ಈಗೊಂದು ಕೆಲವೊಂದು ದಿವಸಗಳ ಕಾಲ ವಿದ್ಯುತ್ ಸಹಕಾರಿ ಸಂಘದ ಚುನಾವಣಾ ಪ್ರಚಾರದ ಪ್ರಚಾರ ಕಾರ್ಯದಲ್ಲಿ ತೊಡಗಿದ್ದೇವೆ ಬಹುಶಃ ನಾವು ಕೊನೆಯ ಗಟ್ಟನ್ನ ಇದ್ದೇವೆ ಇನ್ನೆರಡು ದಿನಗಳಲ್ಲಿ ನಮ್ಮ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಜರುಗಲಿದೆ ಅದಕ್ಕೆ ತಯಾರಿಯಾಗಿ ನಮ್ಮ ಎಲ್ಲ ಗ್ರಾಮಸ್ಥರು ಅದರ ನಮ್ಮ ಗುಡಿಗೆ ಜಡಪಿಯ ಎಲ್ಲ ಗ್ರಾಮಸ್ಥರು ಆ ತಯಾರಿಯನ್ನ ಮಾಡಿಕೊಂಡಿದ್ದೇವೆ ಎಂದು ಬಯಸ್ತೇನೆ ಅದರ ಜೊತೆಗೆ ಶಿರಗಾಂವ್ ಗ್ರಾಮದ ಎಲ್ಲ ಯುವಕರು ಹಾಗೂ ಗುರು ಹಿರಿಯರು ಕೂಡಿಕೊಂಡು ಬಹುಶಃ ನಿಮ್ಮ ಊರಿಗೆ ನಾವು ಎರಡು ಮೂರು ಸಲ ಭೇಟಿ ಕೊಟ್ಟಾಗ ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನ ಮಾಡಿ ಬಹುಶಃ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಸ್ವಾಭಿಮಾನ ಬೆನ್ನಲಕ್ಕೆ ನೀವು ಆಶೀರ್ವಾದ ಮಾಡಲಿಕ್ಕೆ ಎಲ್ಲರೂ ಸನ್ನದ್ಧರಾಗಿದ್ದೀರಿ ಎಂದು ನಾವೆಲ್ಲ ಭಾವಿಸಿದ್ದೇವೆ ಯಾಕಂದ್ರೆ ನೀವು ಮಾಡೋ ಕಾರ್ಯವನ್ನು ನಾವು ಸಹಕಾರಗಳಾಗಲಿ ನಾವು ಆಗಲಿ ಕಣ್ಣಾರೆ ನೋಡಿದ್ದೇವೆ ಆ ನೋಡಿದ ಪರಿಣಾಮವಾಗಿ ಬಹುಶಃ ಎಲ್ಲ ನೂರಕ್ಕೆ ನೂರ ಸ್ವಾಭಿಮಾನ ಬೆನ್ನಲಕ್ಕೆ ತಮ್ಮ ಆಶೀರ್ವಾದ ಮಾಡಲಿಕ್ಕೆ ತಾವು ತಯಾರಿ ಮಾಡ್ಕೊಂಡಿದ್ದೀರಿ ಬಹುಶಃ ಇನ್ನೆರಡು ದಿವಸ ಅದು ಅಂದ್ರೆ ಆಗು ಹೋಗು ಏನೇ ಇರ್ತಾವು ಇನ್ನು ಎರಡು ದಿವಸ ಕಾಲ ನಾವು ಶಾಂತ ರೀತಿಯಿಂದ ಇದ್ದು ಯಾರೇ ಏನೇ ಆಶ್ವಾಸನೆ ಕೊಡಲಿ ಏನೇ ಮಾಡಲಿ ಯಾವ ಆಶ್ವಾಸನೆಗಳಿಗೆ ತೆಲೆಯವಾಗದೆ ಆ ಕಾರ್ಯವನ್ನ ಪೂರ್ಣಗೊಳಿಸುವ ಮುಖೇನ ನಮ್ಮ ತಾಲೂಕಿನ ಸ್ವಾಭಿಮಾನವನ್ನ ಹಾಗೂ ನಮ್ಮ ಗ್ರಾಮದ ಸ್ವಾಭಿಮಾನವನ್ನ ನಮ್ಮ ಸ್ವಾಭಿಮಾನ ಪೆಂಡಲಕ್ಕೆ ಅತ್ಯಮೂಲ್ಯವಾದ ಮತವನ್ನ ನೀಡಿ ಈ ಈ ಸಲ ನಮ್ಮ ಸ್ವಾಭಿಮಾನ ಬೆಂಡಲಕ್ಕೆ ಪ್ರಚಂಡ ಬಹುಮತದಿಂದ ಆಯ್ಕೆ ಮಾಡಿ ಕೊಡುವ ಮುಖೇನ ಬಹುಶಃ ಕತ್ತಿ ಸಹಕಾರ ಮಂಟನಕ್ಕೆ ಹಾಗೂ ಎ ಬಿ ಪಾಟೀಲ ಮಂಟನಕ್ಕೆ ಒಂದು ಶ್ರೇಯಸ್ಸನ್ನ ತರೋಣ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ